ಜ್ವರ ಬಂದರೆ ಅದನ್ನೇ ಅದಕ್ಕೆ ಹುಳುಗಳನ್ನ ಹಾಕಿ ಅದಕ್ಕೆ ಮೇಲೆ ಒಂದು ಹುಲ್ಲನ್ನು ಹಾಕಿ ಆ ನೀರಿನಲ್ಲಿ ಅದನ್ನ ಬಿಟ್ಬಿಟ್ರೆ ತಾವೇ ಒಂದು ವಾರ ಬಿಟ್ಟರೆ ನೋಡ್ರಿ ಅದನ್ನ ಸೊಳ್ಳೆಗಳಾಗಿ ಅವು ಹಾರಾಡ್ತಾ ಇರುತ್ತೆ. ಇದರಿಂದ ನಮ್ಗೆ ಏನಾಗುತ್ತಪ್ಪ ಅಂದ್ರೆ ನಾವು ಸಂಗ್ರಹಿಸಿಟ್ಟಿರ್ತಕ್ಕಂಥ ನೀರಿನಲ್ಲೇನೆ ಈ ಸೊಳ್ಳೆ ಹುಟ್ಟಿ ಇದೆ, ಅದನ್ನು ನಾವು ಮನಗಾಣಬೇಕಾಗ್ತದೆ. ಹಾಗೆ ಅದು ಕಂಡು ಹಿಡಿಯೋದು ಹೇಗೆ? ನಾವೇನ್ ಮಾಡೋದು, ವೈದ್ಯರ ಹತ್ರ ಹೋದಾಗ ಅಲ್ಲಿ ರಕ್ತವನ್ನು ಪರೀಕ್ಷೆಯನ್ನು ಮಾಡ್ತಾರೆ. ರಕ್ತ ಪರೀಕ್ಷೆ ಮಾಡಿದ ಮೇಲೆ ನಮ್ಮ ದೇಹದಲ್ಲಿ ಏನಾದರೂ ಸಪೋಸ್ ನಾವು ಅಥವಾ ನಿಮಗೆ ಅಂದಿನ ಸಂದರ್ಭದಲ್ಲಿ ಏನಪ್ಪಾ ನಾನು ಮನೆಯಾಗಿದ್ದೀನಿ, ನನ್ನ ಸಮಸ್ಯೆ ಬಹಳ ಆಗಿತ್ತಂದ್ರೆ ಹತ್ತಿರದಲ್ಲಿರ್ತಕ್ಕಂಥ ನಮ್ಮ ಆಶಾ ಕಾರ್ಯಕರ್ತರಿರಲಿ, ನಮ್ಮ ಆರೋಗ್ಯ ಸಹಾಯಕರಿರಲಿ, ಅವರನ್ನ ಸಂಪರ್ಕವನ್ನು ಮಾಡಿ ನನಗೆ ಹಿಂಗ್ ಜ್ವರ ಆಗಿದೆ ಅನ್ನೋದ್ರ ಪ್ರಾಥಮಿಕವಾಗಿರ್ತಕ್ಕಂಥ ಮಾಹಿತಿ ಮಾಡತಕ್ಕಂಥ ಕಾರ್ಯ ಏನಾಗಬಹುದು ಅಂತಕ್ಕಂಥದ್ದನ್ನ ತಾವು ನಾವು ನೀವೆಲ್ಲರೂ ಸೇರಿಕೊಂಡು ಸಾರ್ವಜನಿಕರ ಸಹಭಾಗಿತ್ವದೊಂದಿಗೆ ಎಲ್ಲರೂ ಕೂಡ ಮಾಡಿ ಈ ಒಂದು ಡೆಂಗ್ಯೂ ರೋಗವನ್ನು ನಿಯಂತ್ರಣ ಮಾಡೋದಕ್ಕೆ ಕೈ ಜೋಡಿಸೋಣ ಅಂತಕ್ಕಂಥದ್ದನ್ನು ಹೇಳಿ, ಜೊತೆಗೆ ಇಲ್ಲಿ ನಮಗೆ ಈ ಫಿಶ್ಗಳಿವೆ. ಇವು ಏನಪ್ಪಾ ಅಂತಂದ್ರೆ ಇದನ್ನ use for the biological control ಅಂತ ನಾವು ಹೇಳ್ತೀವಿ. ಬಯಾಲಜಿಕಲ್ ಕಂಟ್ರೋಲ್ ಅಂದ್ರೆ ಇಲ್ಲೇ ನಮ್ಮ ಇಳಕಲ್ ನಗರದ ಪಕ್ಕದಲ್ಲಿ ಇರತಕ್ಕಂಥ ಈ G B C college sir ಹೇಳಿದ್ರು. ಆ ಜಿ ಬಿ ಸಿ ಕಾಲೇಜ್ ಏನಾಗಿತ್ತು ಅಂದ್ರೆ ಅನೇಕ ರೀತಿಯಾಗಿರ್ತಕ್ಕಂಥ ವಲಸೆ ಬಂದಿರತಕ್ಕಂಥ ವೇಷಗಾರ ಜನ ಜಾಸ್ತಿ ಅಲ್ಲಿ ವಾಸವಾಗಿದ್ರು. ಅವಾಗ ಏನಾಗಿತ್ತಪ್ಪ ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಅನೇಕ ರೀತಿಯಾಗಿರ್ತಕ್ಕಂಥ ಮಲೇರಿಯಾ ಪ್ರಕರಣಗಳು ಕಂಡು ಬಂದವು. ನಾವು ಕೂಡಲೇ ಎಚ್ಚೆತ್ತುಕೊಂಡು ಮತ್ತು ನಗರಸಭೆಯವರ ಸಹಕಾರದೊಂದಿಗೆ ಅಲ್ಲಿ ಏನ್ ಮಾಡಿದ್ವಿ, ಅದನ್ನ ನಿಯಂತ್ರಣ ಮಾಡಿಕೊಂಡ್ವಿ. ತದನಂತರದಲ್ಲಿ ಅದಕ್ಕೆ ಹಚ್ಕೊಂಡೇ ಇರತಕ್ಕಂಥ ಹನನಾಳ ಇರ್ಬೋದು, ಗುಡೂರು ಎಸ್ ಬಿ ಇರ್ಬೋದು, ಹಿರೇಕೊಡಗಲಿ ಇರ್ಬೋದು, ಗುಗ್ಗಲಮರಿ ಇರ್ಬೋದು, ಅದೇ ರೀತಿ ಹಿರೇಕೊಡಗಲಿ ತಾಂಡ ಇರ್ಬೋದು, ಚಿಕ್ಕ ಕೊಡಗಲಿ, ಚಿಕ್ಕ ಕೊಡಗಲಿ ತಾಂಡ ಒಂದು ಮತ್ತು ಎರಡು, ಈ ಎಲ್ಲ ಎಂಟು ಒಂದು ಏನಪ್ಪಾ ಹಳ್ಳಿಗಳಲ್ಲಿ ಕೂಡ ನಿಯಂತ್ರಣ ಮಾಡಿ ಯಾವುದೇ ಒಬ್ಬ ವ್ಯಕ್ತಿ ಸಾವನ್ನಪ್ಪದೇ ಇರತಕ್ಕಂಥ ರೀತಿಯಲ್ಲಿ ನಾವು ಒಂದು ಕಾರ್ಯವನ್ನು ಮಾಡಿದ್ವಿ. ಮತ್ತು ನಮ್ಮ ಇಲಾಖೆಯಲ್ಲಿ ನಾವು ಎಲ್ಲರೂ ಕೂಡ ಮಾಡಿರ್ತಕ್ಕಂಥದ್ರಿಂದಲೇ ಸಾರ್ವಜನಿಕರ ಒಬ್ಬರಿಗೆ ಏನಪ್ಪಾ ಅಂದ್ರೆ ಯಾವುದೇ ರೀತಿ ತೊಂದರೆ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ನಾವು ಮಾಡಿದ್ವಿ. ಇದು ಏನಾಗಿದೆ ಅಂತಂದ್ರೆ ಇಳಕಲ್ ಸುತ್ತಮುತ್ತಲು ಇರ್ತಕ್ಕಂಥ ಏನ್ ಕ್ವಾರಿಗಳಿದಾವೆ, ಕೆಲವೊಂದಿಷ್ಟು ನಾವು ಅವಾಗ ತಹಸೀಲ್ದಾರ್ ಸಾಹೇಬ್ರಿಗೆ ಅವ್ರಿಗೆ ಹೇಳಿದ್ವಿ, ಯಾವ ಕೆಲವೊಂದಿಷ್ಟು ಏನು ಅಲ್ಲಿ ಅನಧಿಕೃತವಾಗಿದ್ದು ಅಲ್ಲಿ ಇರ್ತಕ್ಕಂಥ ಕ್ವಾರಿಗಳ ತೆರವುಗಳನ್ನು ಮುಚ್ಚಿಸ್ತಕ್ಕಂಥ ಕಾರ್ಯವನ್ನು ಅವಾಗ ಮಾಡಿದ್ರು. ಇನ್ನೂ ಇರ್ತಕ್ಕಂಥ ಕ್ವಾರಿಗಳಲ್ಲಿ ಏನ್ ಮಾಡಿದ್ವಿ ಅಂದ್ರೆ ಈ ರೀತಿಯಾಗಿರ್ತಕ್ಕಂಥ ಗಪ್ಪಿ ಅಂತ ಗಂಬೂಸಿ ಅಂತ ಎರಡು ರೀತಿಯಾಗಿರ್ತಕ್ಕಂಥ ಮೀನುಗಳಿದಾವೆ. ಇವು ಏನ್ ಮಾಡ್ತಾವ ಅಂದ್ರೆ ಲಾರ್ವಾಗಳನ್ನು ತಿಂದು ಬಿಡುತ್ತೆ. ಅದನ್ನ ಪ್ರಾಯೋಗಿಕವಾಗಿ ಕೂಡ ನಾವು ತೋರಿಸ್ತೇವೆ. ಅದು ಏನಪ್ಪಾ ಅಂತಂದ್ರೆ ಈ ಲಾರ್ವಾಗಳನ್ನ ಸೊಳ್ಳೆಗಳ ಮೊಟ್ಟೆಗಳನ್ನ ಇಟ್ಟು ಹೋದಾಗ ಈ ರೀತಿ ಲಾರ್ವಾ ಇತ್ತಂದ್ರೆ ಇದರ ಆಹಾರ ಏನು ಮುಖ್ಯ ಆಹಾರ ಅಂದ್ರೆ ಈ ಲಾರ್ವಾಗಳನ್ನ ತಿನ್ನೋದು. ಎಲ್ಲಿ ಜಾಸ್ತಿ ನೀರು ನಿಂದಿರುತ್ತೆ ಅಥವಾ ಶುದ್ಧವಾಗಿರ್ತಕ್ಕಂಥ ನೀರು ಇರಬೇಕು, ಹೊಲಸು ನೀರು ನಿಂತರೆ ಈ ಮೀನು ಬದುಕುವುದಿಲ್ಲ. ಯಾಕಂದ್ರೆ ಇದು ಬದುಕಬೇಕು ಅಂದ್ರೆ ಮಳೆ ನೀರಾಗಿರ್ಬೇಕು ಮತ್ತು ಏನಪ್ಪಾ ಅಂದ್ರೆ ಪ್ರಾಕೃತಿಕವಾಗಿ ಅದಕ್ಕೆ ಬದುಕೋದಕ್ಕೆ ಇರ್ಬೇಕು. ಈಗ ನಾವು ನೀರಿನ ಟ್ಯಾಂಕ್ನ ಬಿಡ್ತೀವಿ ಅಂತಂದ್ರೆ ನಾವು ಮುಚ್ಚಿ ಬಿಡ್ತೀವಿ, ಸೂರ್ಯನ ಬೆಳಕು ಬರೋದಿಲ್ಲ ಮತ್ತು ಗಾಳಿ ಸಿಗುವುದಿಲ್ಲ ಅದಕ್ಕೆ. ಹಾಗಾಗಿ ಬದುಕೋದಕ್ಕೆ ಅದು ಚಾನ್ಸಸ್ ಆಗೋದಿಲ್ಲ. ಕೆಲವೊಮ್ಮೆ ಏನ್ ಮಾಡ್ತೀವಿ, ಕೆಲವೊಂದು ಪಾಠಗಳಲ್ಲಿ ನಾವು ಸಂಗ್ರಹ ಮಾಡ್ಕೊಂತೀವಿ ಅಂತ ಬಹಳ ಅತ್ಯಗತ್ಯ ಇದೆ. ತಾವು ಕೂಡ ನಮ್ಮ ಜೊತೆ ಕೈ ಜೋಡಿಸಿದಾಗ ಈ ಎಲ್ಲ ಏನಪ್ಪಾ ಅಂದ್ರೆ ನಾಲ್ಕು ಜಾತಿಯ ಸೊಳ್ಳೆಗಳಿಂದ ಮೂರು ಜಾತಿಯ ಸೊಳ್ಳೆಗಳಿಂದ ಏನಪ್ಪಾ ಅಂದ್ರೆ ಐದು ರೀತಿಯಾಗಿರ್ತಕ್ಕಂಥ ಮಾರಕ ಮತ್ತು ಮಾರಣಾಂತಿಕ ಕಾಯಿಲೆಗಳನ್ನ ತಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಕೂಡ ಸಹಕಾರವನ್ನು ನೀಡಿಕೊಂಡು ಸಾರ್ವಜನಿಕರ ಪ್ರತಿಯೊಬ್ಬರ ಆರೋಗ್ಯವನ್ನ ಕಾಪಾಡೋ ನಿಟ್ಟಿನಲ್ಲಿ ಕರ್ತವ್ಯ ಪ್ರವೃತ್ತರಾಗೋಣ ಅಂತಕ್ಕಂಥದ್ದನ್ನು ಹೇಳಿ, ನನಗೆ ಇದುವರೆಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಗರಸಭೆಯ ಗೌರವಾನ್ವಿತ ಅಧ್ಯಕ್ಷರಿಗೆ ಮತ್ತು ಈ ಒಂದು ಸಭೆಯನ್ನು ಹಾಜರಿರ್ತಕ್ಕಂಥ ಗೌರವಾನ್ವಿತ ಸದಸ್ಯರಿಗೆ, ಜೊತೆಗೆ ಈ ನಗರಸಭೆಯ ಸರ್ವ ಸಿಬ್ಬಂದಿ ವರ್ಗದವರಿಗೆ ಮತ್ತು ನನ್ನ ಇಲಾಖೆಯ ಸಹೋದರ ಸಿಬ್ಬಂದಿ ವರ್ಗದವರಿಗೆ, ಆಶಾ ಕಾರ್ಯಕರ್ತರಿಗೆ ನಾನು ನನ್ನ ನಮಸ್ಕಾರಗಳನ್ನು ತಿಳಿಸಿ ಈ ಒಂದು ಕಾರ್ಯ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಲಾರ್ವಾನ ತಿನ್ನತ್ ನೋಡಿ. ಹಾಂ,
ಹಾ, ತಿಂದ್ಬಿಡುತ್ರಿ ಮೇಡಮ್. ಹಾ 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 ಹಿಂಗಾಗಿ ರೀ, ಆ, ನಮ್ಮ ಹಿರೇಕೊಡಿಗೆ ಭಾಗದೊಳಗೆ ನಾವು ಕಂಟ್ರೋಲ್ ಮಾಡ್ಲಿಕ್ಕೆ ಇದು ಕೂಡ ನಮ್ಗೆ ಹೆಲ್ಪ್ ಆಗುತ್ತೆ.
ಎಲ್ಲ ಕಂಟ್ರೋಲ್ ಆಗೈತಿ ಅಷ್ಟೇ ಇದ್ದಿಲ್ಲ ಸರ್. ಮಲೇರಿಯಾ ಯಾವ ಪರಿ ಇತ್ತಂದ್ರೆ ಸರ್, ನಾವು ಯಾರಿಗೆ ಚುಸ್ತೀವಿ ಅವ್ರಿಗೆ ಪಿ ವಿ ಮತ್ತು P F positive hundred percent ಇತ್ತು ಸರ್.
ಓಹೋ, ಹೌದು.
ಸುಮಾರು ಒಂದು ಹಾಂ ಸರ್.
ಈ ಅದನ್ನು ತಾನ ಕ್ಯಾಪ್ಚರ್ ಮಾಡ್ಕೊಂಡ್ಬಿಡುತ್ತೆ, ತೊಗೊಂಡ್ಬಿಡ್ತಾರೆ ಸರ್, ಬಿಡುದು ಸರ್. ಹಾಂ, ಈ ತೊಗೊಳ್ತಾರೆ ಸರ್, ಬಿಡುದ್ರಿ ಸರ್.
ಅದರ ಅದರ ಆಹಾರನ ಅದು ಸರ್.
ಹಾಂ.
ಈಗ ಇವು ಸರ ಮನೆಯವು ಟ್ಯಾಂಕ್ ಇರ್ತಾವಲ್ಲ, ಒಂದು ವಾಟರ್ ಟ್ಯಾಂಕ್, ಸ್ಟೋರೇಜ್ ಟ್ಯಾಂಕ್ ಓಪನ್ ಇರ್ತದ.
ಹೌದು ಇವು ಇವು
ಅದ್ರ ಯಾ ಏನಾರ ಬೇರೆ ಒಂದು ಏನಾರ ಅದಕ್ಕೆ ಪ್ರದರ್ಶನ ಐತೇನ್ರಿ? ಯಾಕಂದ್ರೆ ಎಲ್ಲರೂ ಟ್ಯಾಂಕ್ ಓಪನ್ ಇರ್ತದೆ. ಮನಿ ಟ್ಯಾಂಕ್ ಏನಿರ್ತಾವಲ್ಲ, ಈಗ ವಾಟರ್ ಸ್ಟೋರೇಜ್ ಇರೋದಲ್ಲ ಸರ.
ಸರ್, ಅದಕ್ಕೆ ಮುಚ್ಚಳ ಇರ್ತೈತೆ ಸರ್. ಹ್ಞೂ ಸರ್,
ಆದರೂ ಅದನ್ನ ಅಷ್ಟು ಕಂಟ್ರೋಲ್ ಮಾಡೋದಕ್ಕೆ ಮನಿ ಟ್ಯಾಂಕ್ ಮುಚ್ಕೊಂಡು.
ಹೌದು ಹೌದು.
ಮತ್ತು ಡೆಂಗ್ಯೂ ಆಮೇಲೆ ಚಿಕನ್ ಗುನ್ಯಾನ ಅದ ಅವೇರ್ನೆಸ್ ಮೂಡಿಸೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರಿ. ನಿಜವಾಗ್ಲೂ ಖುಷಿ ವಿಷಯ. ನಿಮ್ಮ ಸ ನಿಮ್ಮ ಇಲಾಖೆ ಜೊತೆ ನಮ್ಮ ನಗರಸಭೆ ಯಾವತ್ತೂ ಇರುತ್ತೆ. ಜನರಿಗೆ ನೀವು ಒಂದು ತಿಳುವಳಿಕೆ ಮೂಡಿಸಿದ್ದು ನಮ್ಗೆ ನಿಜವಾಗ್ಲೂ ಖುಷಿ ಆಗುತ್ತೆ.
ಚಿಕ್ಕದೇ.
ಆಮೇಲೆ ಆಶಾ ಕಾರ್ಯಕರ್ತೆಯರು ಶುಕ್ರವಾರ ಆಮೇಲೆ ಮಂಗಳವಾರ ಹೋಗಿ ಆ ಲಾರ್ವಾದ ಬಗ್ಗೆ, ಅಂದ್ರೆ ನಿಂತ ನೀರೊಳಗ ಆ ಸೊಳ್ಳೆ ಹುಟ್ಟುತ್ತೆ. ಅದೇನಪ್ಪಾ ಅಂತಂದ್ರೆ ಗರ್ಭಿಣಿಯರಿಗೆ, ಚಿಕ್ಕ ಮಕ್ಕಳಿಗೆ, ವಯಸ್ಸಾದವ್ರಿಗೆ, ಅವ್ರಿಗೆ ರೆಸಿಸ್ಟೆನ್ಸ್ ಪವರ್ ಕಡಿಮೆ ಇರುತ್ತೆ. ಅಂಥವ್ರಿಗೆ ಏನಿರುತ್ತೆ, ಜಲ್ದಿ ಅಟ್ಯಾಕ್ ಆಗುತ್ತೆ. ಇದ್ರ ಬಗ್ಗೆ ನಾವು ಮಾಹಿತಿ ತಿಳಿಸ್ಕೊಟ್ಟಿವಿ. ಅದೇ ರೀತಿ ಜನರು ಈ ಆಶಾ ಕಾರ್ಯಕರ್ತೆಯರು ಬಂದಾಗ ಎಲ್ಲ ಸಾರ್ವಜನಿಕರು ಅವರಿಗೆ ಸಹಕಾರ ಮಾಡಬೇಕು. ಸಹಕಾರ ಮಾಡಿ ಯಾವುದೇ ಆ, ರೋಗಗಳು ಬರದಂತೆ ತಾವು ತಡೆಗಟ್ಟಬೇಕು. ಇಲ್ಲಿಯವರೆಗೂ ನಮ್ಮ ವೈದ್ಯಾಧಿಕಾರಿಗಳು, ಸಿಬ್ಬಂದಿ ವರ್ಗದವರು, ನಗರಸಭೆ ಸಿಬ್ಬಂದಿ ವರ್ಗದವರು, ಸದಸ್ಯರಿಗೂ ಎಲ್ಲರಿಗೂ ನಾನು ಧನ್ಯವಾದ ಹೇಳಕ್.